ನಮಸ್ತೆ, ನಾನು ದಾಸರಳ್ಳಿ ವಿಧಾನಸಭೆ ಅಧ್ಯಕ್ಷೆಯಾಗಿ ವರ್ಕ್ ಮಾಡ್ತಾ ಇದ್ದೀನಿ ಪೀಸ್ ಆಟೋದಲ್ಲಿ. ನಮ್ಮ ರಘು ಅಣ್ಣ ನಮಗೆ ಒಂದು ಚಾನ್ಸ್ ಕೊಟ್ಟು ಎಲ್ಲ ಥರ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ನಮಗೆ ಹೆಣ್ಮಕ್ಳು ಎಲ್ಲ ಕಾರ್ಯದಲ್ಲೂ ಎಲ್ಲ ವಿಷಯದಲ್ಲೂ ನಮ್ಮ ಮುಂದೆ ಬರೋದಕ್ಕೆ ಒಂದು ಒಳ್ಳೆ ರೀತೀಲಿ ಬೆಂಬಲ ಕೊಡ್ತಾ ಇರೋದಂಥ ರಘು ಅಣ್ಣನಿಗೆ ಹೃತ್ಪೂರ್ವಕ ಹೃದಯ ವಂದನೆಗಳು.
ಈಗ ನೀವು ಪೀಸ್ ಆಟೋಗೆ ಹೊಸದಾಗಿ ಅಧ್ಯಕ್ಷರಾಗಿದ್ದೀರಾ.
ಅಣ್ಣ
ಈಗ ಇದಕ್ಕಿಂತ ಮುಂಚೆ ಮೇಡಮ್ ನೀವು ಯಾವ್ದಾರ ಸಂಘಟನೆಗಳಿದ್ದೀರಾ ಅಥವಾ ಪೀಸ್ ಆಟೋ ಬಗ್ಗೆ ತಿಳ್ಕೊಂಡು ಬಂದ್ರ?
ಅಣ್ಣ ಬೇರೆ ನಾವು peace auto ಬಗ್ಗೆ ತಿಳ್ಕೊಂಡು ನಂಗೆ ನಾಗರಾಜಣ್ಣ ಅನ್ನೋರು ಒಬ್ಬರು ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಪೀಸ್ ಆಟೋದಲ್ಲಿ ಈ ಥರ ಎಲ್ಲ ಇದೆ, ಹೀಗಿದೆ ಅಮ್ಮ, ನಮ್ಮ ಹೆಣ್ಮಕ್ಳಿಗೆ ತುಂಬ ಸಪೋರ್ಟಿಂಗ್ ಮಾಡ್ತಾರೆ, ರಘು ಅಣ್ಣನ ಕಡೆಯಿಂದ ಏನು ಬೇಕು ಸಪೋರ್ಟ್ಸ್ ಎಲ್ಲ ಮಾಡ್ತಾಯಿದ್ದೀವಿ, ನೀನು ಟ್ರೈನಿಂಗ್ ಕೊಡ್ತಾ ಇದೆಯಲ್ವಾ, ಅದಕ್ಕೆ ಏನು ಬೇಕೋ ಅಣ್ಣ ಎಲ್ಲ ಸಪೋರ್ಟ್ ಮಾಡ್ತಾರೆ, ನಿಂತ್ಕೊಳ್ಳಿ ಮಾಡಿ ಅಂತ ಹೇಳಿದ್ರು. ನಾನು ಸುಮಾರು ಸರಿ ಅಬ್ಸರ್ವ್ ಮಾಡಿದ್ದೆ, ಸುಮಾರು ವರ್ಷದಿಂದ ನೋಡ್ತಾ ಇದ್ದೆ, 14ಇಂದನೂ ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ. ಆದರೆ ಅಲ್ಲಿ ನನಗೆ ಯಾರೂ ಕಾಂಟ್ಯಾಕ್ಟ್ ಅಷ್ಟು ಇದಾಗಿರಲಿಲ್ಲ. ನಾಗರಾಜಣ್ಣ ನನಗೆ ದಾಸರಳ್ಳಿ ವಿಧಾನಸಭೆ ನಾಗರಾಜಣ್ಣ ಬಂದು ನಮಗೆ ಒಂದು ಪರಿಚಯ ಮಾಡಿಕೊಟ್ರು. ಅಲ್ಲಿಂದ ನನಗೆ ಈ ಪೋಸ್ಟ್ ದಾಸರಳ್ಳಿ ವಿಧಾನಸಭೆ ಅಧ್ಯಕ್ಷರಾಗಿ ಪೋಸ್ಟಿಂಗ್ ಇದು ಮಾಡಿದ್ದಾರೆ.
ಮೇಡಮ್, ಇದು ಈಗ peace auto ಅನ್ನೋ ದೊಡ್ಡ ಒಂದು ಬೃಹತ್ ದೊಡ್ಡ ಸಂಘಟನೆ ಮೇಡಮ್ ಇದು.
ಖಂಡಿತ
ಹೆಚ್ಚು ಕಡಿಮೆ ಒಂದು 3,000 ರಿಂದ 4,000 ಜನ ಮೆಂಬರ್ಸ್ ಇದ್ದಾರೆ. ಈ ಒಂದು ಕುಟುಂಬಕ್ಕೆ ನೀವು ಭಾಗಿಯಾಗಿದ್ದೀರಾ, ಹೆಂಗ್ ಅನ್ಸುತ್ತೆ ಮೇಡಮ್ ನಿಮ್ಗೆ?
ಹೌದು, ತುಂಬ ಖುಷಿಯಾಗುತ್ತೆ. ಇದರಲ್ಲಿ ನನಗೆ ನಮ್ಮ ಫ್ಯಾಮಿಲಿಗಿಂತ ಹೆಚ್ಚಾಗಿದ್ದು ನಮ್ಮ ದೊಡ್ಡ ಫ್ಯಾಮಿಲಿ ಅನಿಸುತ್ತೆ. ನಮ್ಮ ಫ್ಯಾಮಿಲಿ ಆ ಫ್ಯಾಮಿಲಿಗಿಂತ ಇದು ಒಂಥರ ನಮ್ಮ ತುಂಬ ಕುಟುಂಬ ಅನಿಸುತ್ತೆ. ತುಂಬ ಖುಷಿ ಆಗ್ತಾಯಿದೆ. ಹೆಚ್ಚಿಗೆ ಹೇಳೋದಕ್ಕೂ ನನಗೆ ಇದಾಗ್ತಾಯಿಲ್ಲ, ಯಾಕೆಂದರೆ ಆ ಖುಷಿಗೆ ನಾವು ಏನು ಮಾತುಗಳು ಕೂಡ ಮಾತಾಡೋಕ್ಕೂ ಕೂಡ ಕಷ್ಟ ಆಗ್ತಾಯಿದೆ.
Okay, thank you.
ಇಲ್ಲ ಸರ್, ನಾನು ರಮ್ಯಾ ಅಂತ. ನಾವು ದಾಸಂದು ವಿಧಾನಸೌಧದಿಂದ ಕೆಲಸ ಮಾಡ್ತಾಯಿದ್ದೀವಿ. ರಾಣಿ ಅನ್ನೋರು ಪರಿಚಯ ಆದರು. ಬಟ್ ಈ ಥರ ಐತೆ ಸಂಘಟನೆಗೆ ಸೇರ್ಕೊಳ್ಳಿ ಅಂತ ಹೇಳಿದ್ರು, ಸೇರ್ಕೊಂಡ್ವಿ, ಚೆನ್ನಾಗಿದೆ. ಬಟ್ ಇದನ್ನೇ ಮುಂದೆ ಏನಾಗುತ್ತೆ ಅನುಕೂಲ ನೋಡಿಬಿಟ್ಟು ಹೇಳಬೇಕು ಸರ್ ಎಲ್ಲ ಸರ್.
Madam, ನಿಮ್ಮ ಹೆಸರು?
ಪೂಜಾ ಅಂತ. ನಾವು ಇನ್ನೂ ಒಂದು 2 ತಿಂಗಳಿಂದ ಓಡಿಸ್ತಾ ಇರೋದು. ಟ್ರೈನಪ್ಪು ರಾಣಿ ಅಕ್ಕ ಅವ್ರ ಕಡೆಯಿಂದ ಟ್ರೈನಪ್ ತೊಗೊಂಡು ಅವ್ರ ಆಟೋದಲ್ಲೇ ಟ್ರೈನಪ್ ಮಾಡಿದ್ದು. ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ, ಬೆಟರ್.
ನನ್ನ ಹೆಸರು ಚೈತ್ರ ಅಂತ. ನನ್ನ ಗಂಡನೇ ನನಗೆ ಸ್ಫೂರ್ತಿ ಆಟೋ ಓಡ್ಸೋಕ್ಕೆ. ಅವರೇ ನನಗೆ ಟ್ರೈನಿಂಗ್ ಕೊಟ್ಟಿದ್ದು. ಆಟೋ ಓಡಿಸೋದು ನನಗೆ ಒಂಥರ ಖುಷಿ ಕೊಡ್ತಾ ಇದೆ, ತುಂಬ ಚೆನ್ನಾಗಿದೆ. ಇವಾಗ ಒಂದು 3 ತಿಂಗಳಿಂದ ಆಟೋ ಓಡಿಸ್ತಾ ಇದ್ದೀನಿ.
ನಮ್ದೇನಿದೆ ಇಲ್ಲಿ ನಡೆಯಲ್ಲಿ.
ನಮಸ್ತೆ, ನನ್ನ ಹೆಸರು ಪರಮೇಶ್ವರಿ ಅಂತ. ನಾನು ಮಹಿಳಾ ಘಟಕ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಲಗ್ಗೇರಿನಲ್ಲಿ ಹೊಸದಾಗಿ ಕಚೇರಿ ಓಪನ್ ಆಗ್ತಾ ಇದೆ. ಎಲ್ರಿಗೂ ಇಂಡಿಪೆಂಡೆನ್ಸ್ ಡೇ ಶುಭಾಶಯಗಳು. ಮತ್ತು ಇಲ್ಲಿ ತುಂಬ ದೂರದಿಂದ ಇಲ್ಲಿಂದ ಗಾರೆಪಾಳ್ಯಕ್ಕೆ ಬರಬೇಕು ಅಂದರೆ ತುಂಬ ಕಷ್ಟ ಆಗ್ತೈತೆ ಎಲ್ಲ ಡ್ರೈವರ್ಸ್ಗಳಿಗೂ. ಸೊ ಇಲ್ಲಿ ನಿಯರ್ ಬೈ ಇರೋದ್ರಿಂದ ಎಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ. ಹೆಣ್ಮಕ್ಳಿಗೂ ಅಷ್ಟೇ. ನಮ್ಮ ಪೀಸ್ ಆಟೋ ಕಚೇರಿ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಸಪೋರ್ಟ್ ಮಾಡ್ತಾರೆ ನಮ್ಮ ರಘು ಅಣ್ಣವರು. ಅವರು ಉಚಿತವಾಗಿ ಹೆಣ್ಮಕ್ಳಿಗೆ ಫ್ರೀ ಆಟೋ ಟ್ರೈನಿಂಗ್ ಕಲಿಸ್ಕೊಡೋದಕ್ಕೆ ಸಹಾಯನೂ ಮಾಡ್ತಾ ಇದ್ದಾರೆ. ಅವರೇ ಒಂದು ಓನ್ ಆಟೋ ಕೊಟ್ಟಿದ್ದಾರೆ. ಸೊ ಸುಮಾರು ಜನ ಹೆಣ್ಮಕ್ಳು ಕಲಿತು ಅವರು ಸ್ವಾವಲಂಬಿಯಾಗಿ ಬದುಕಲು ದಾರಿ ಮಾಡಿಕೊಡ್ತಾ ಇದ್ದಾರೆ. ತುಂಬ ಧನ್ಯವಾದಗಳು ಅಣ್ಣನಿಗೆ. Thank you so much.
ಈಗ ಮತ್ತೆ ಈಗ ಫೋರ್ ವೀಲರ್ DL ಹೇಳ್ಕೊಟ್ರಾ ಟ್ರೈನಿಂಗ್?
ಇಲ್ಲ, ನಾವು ಇವಾಗ ಮತ್ತೆ ಒಂದು ತಳಿರು ಫೌಂಡೇಶನ್ ಕಡೆಯಿಂದ ಟೈಅಪ್ ಆಗಿಬಿಟ್ಟು ಹೆಣ್ಮಕ್ಳಿಗೆ ಟ್ರೈನಿಂಗ್ ಕೊಟ್ಟು ಮತ್ತು ಅವ್ರಿಗೆ ಫ್ರೀಯಾಗಿ DL ಮಾಡಿಸ್ಕೊಡ್ತಾ ಇದ್ದೀವಿ. ಮತ್ತು ಅವರು ಹೆಣ್ಮಕ್ಳು ಕಲಿಯೋದಕ್ಕೆ ಮತ್ತು ಕಲ್ತ್ಬಿಟ್ಟು ವೇಸ್ಟ್ ಆಗಬಾರ್ದಲ್ವ DL ಅಂದ್ಬಿಟ್ಟು ಅವ್ರಿಗೆ ರೆಂಟಿಗೆ ಆಟೋ ಸಹ ನಾವು ತಗೊಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆಲ್ಲ ಸಪೋರ್ಟಿವ್ ಆಗಿ ನಮ್ಮ ಪೀಸ್ ಆಟೋ ರಘು ಅಣ್ಣವರು, ತಳಿರು ಫೌಂಡೇಶನ್ ಚಿತ್ರ ಮೇಡಮ್ ಅವರು ಎಲ್ಲರೂ ಇದ್ದಾರೆ. ಇವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
Thank you.